ಇನ್ನು ನಿಗಮ ಮಂಡಳಿ ಆಯ್ಕೆ ವಿಚಾರದಲ್ಲಿ ಎಚ್ಚರಿಕೆಯನ್ನ ಹೆಜ್ಜೆ ಇಡ್ತಾ ಇದೆ ಸರ್ಕಾರ. ಶಾಸಕರು ಹಿರಿಯರಿಗೆ ಮಾತ್ರ ಹೈಕಮಾಂಡ್ ಮಣೆ ಹಾಕ್ತಾ ಇರುವಂತದ್ದು. ಶಾಸಕರ ಬೇಸರವನ್ನ ತಣಿಸೋದಕ್ಕೆ ಮುಂದಾಯ್ತಾ ಹೈಕಮಾಂಡ್? 22 ನಿಗಮ ಮಂಡಳಿಗಳ ನೇಮಕದ ಬಗ್ಗೆ ಚರ್ಚೆ ನಡೀತಾ ಇದೆ. 12 ನಿಗಮ ಮಂಡಳಿಗಳ ಅಧ್ಯಕ್ಷರ ಪಟ್ಟಿ ಫೈನಲ್ ಆಗಿದ್ದು, ನಿಗಮ ಮಂಡಳಿಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡುತ್ತಾ? ಹಾಗಾದ್ರೆ ಸಿಎಂ ಡಿಸಿಎಂ ಬೆಂಗಳೂರಿಗೆ ಬಂದ ಬಳಿಕ ಘೋಷಣೆ ಮಾಡುವ ಸಾಧ್ಯತೆ ಇದೆ. ನಿಗಮ ಮಂಡಳಿ ನೇಮಕಾತಿಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ಸುರ್ಜೇವಾಲ ಜೊತೆ ಸಿಎಂ ಡಿಸಿಎಂ ಚರ್ಚೆ ನಡೆಸಿದ್ರು. ಈ ಚರ್ಚೆಯಲ್ಲಿ 22 ನಿಗಮ ಮಂಡಳಿಗಳಿಗೆ ಸದಸ್ಯರನ್ನ ಆಯ್ಕೆ ಮಾಡುವ ಕುರಿತು ಕೂಡ ಸುದೀರ್ಘವಾಗಿ ಚರ್ಚೆ ಮಾಡಲಾಗಿದೆ. ಹೈಕಮಾಂಡ್ ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ರಾಜ್ಯ ನಾಯಕರು ಘೋಷಣೆ ಮಾಡೋದು ಮಾತ್ರ ಬಾಕಿ ಇರೋದು. ರಾಜ್ಯಕ್ಕೆ ಆಗಮಿಸಿದ ನಂತರ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನ ಇಟ್ಟಿದೆ ಹೈಕಮಾಂಡ್. ಶಾಸಕರು ಸಚಿವರಿಗೆ ಮಾತ್ರ ಮಣೆ ಹಾಕೋದಕ್ಕೆ ಮುಂದಾಗಿದೆ ಅನ್ನುವ ಮಾಹಿತಿ ಸಿಗ್ತಾ ಇರೋದು. ದೆಹಲಿಗೆ ಭೇಟಿ ಕೊಟ್ಟಿದ್ದಂತ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನಿಗಮ ಮಂಡಳಿಗಳ ಅಧ್ಯಕ್ಷರು ಸದಸ್ಯರ ಕುರಿತು ಕೂಡ ಚರ್ಚೆಯನ್ನ ನಡೆಸಿದ್ರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿಯಾಗಿರುವಂತಹ ಮಂಜುನಾಥ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇದೀಗ ಸಿಎಂ ಡಿಸಿಎಂ ದೆಹಲಿಗೆ ಭೇಟಿ ಕೊಟ್ಟಿರುವಂತಹ ಸಂದರ್ಭದಲ್ಲಿ ನಿಗಮ ಮಂಡಳಿಗಳ ಅಧ್ಯಕ್ಷ ಹಾಗೂ ಸದಸ್ಯರ ಸ್ಥಾನಕ್ಕೂ ಕೂಡ ಚರ್ಚೆ ನಡೆದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಹಾಗಾದ್ರೆ ರಾಜ್ಯಕ್ಕೆ ಬಂದ ನಂತರ ಸಿಎಂ ಡಿಸಿಎಂ ಇದನ್ನ ಘೋಷಣೆ ಮಾಡುವ ಸಾಧ್ಯತೆ ಇದೆಯಾ? ಅದರ ಜೊತೆಗೆ ಶಾಸಕರು ಮತ್ತು ಸಚಿವರಿಗೆ ಮಣೆ ಹಾಕುವ ಸಾಧ್ಯತೆ ಇದೆಯಾ?
ನಯನ, ಇದರ ಬಗ್ಗೆ ಸಾಕಷ್ಟು ಚರ್ಚೆ ಮತ್ತೆ ಅಸಮಾಧಾನಗಳು ಎಲ್ಲವನ್ನೂ ಕೂಡ ಇತ್ತು. ಯಾಕಂದ್ರೆ ಕಳೆದ ಬಾರಿ ಇದಕ್ಕಂತಲೇ ಇಬ್ಬರು ಸಿಎಂ ಮತ್ತು DCM ದೆಹಲಿಗೆ ಬಂದಿದ್ರು. ಕಾರ್ಯಕರ್ತರು ಮತ್ತೆ ಶಾಸಕರು, ಹಿರಿಯ ಶಾಸಕರು, ಅದರಲ್ಲೂ ಸೀನಿಯರ್ ಕಾಂಗ್ರೆಸ್ ಮೆನ್ ಅಂತ ಯಾರಿರ್ತಾರೆ ಅವರ ಎಲ್ಲರ ಒತ್ತಾಯವೂ ಕೂಡ, ಒತ್ತಡವೂ ಕೂಡ ಹೆಚ್ಚಾಗ್ತಾ ಇತ್ತು. ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಕಳೆದಿದೆ, ಆದರೂ ಕೂಡ ಇನ್ನೂ ವೇಕೆಂಟ್ ಇಟ್ಕೊಂಡಿರುವಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಎಲ್ಲ ಪ್ರಶ್ನೆಗಳು ಕೂಡ ಎದ್ದಿದ್ದು. ಆದರೆ ಇದಕ್ಕೊಂದು ಏನು ಅಂತಿಮವಾದಂಥ ಒಂದು ಫಲಿತಾಂಶ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈವನ್ ಸುರ್ಜೇವಾಲಾ ಅವರು ಕರ್ನಾಟಕಕ್ಕೆ ಬಂದಂಥ ಸಂದರ್ಭದಲ್ಲೂ ಕೂಡ ಅದನ್ನೇ ಹೇಳಿದ್ರು. ಯಾರು ಶಾಸಕರೆಲ್ಲ ಭೇಟಿಯಾಗಿದ್ರು, ಈ ರೀತಿ ಇಟ್ಕೊಂಡಿದ್ದೀರಿ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಎಲ್ಲರೂ ಕೂಡ ಕೇಳಿದ್ರು. ಒಂದು ಕಡೆ ನಿಗಮ ಮಂಡಳಿಯ ಅಧ್ಯಕ್ಷರಿರ್ಬೋದು, ಎರಡನೇದು ನಿಗಮ ಮಂಡಳಿಗಳಿಗೆ ಸದಸ್ಯರನ್ನೇ ನೇಮಕ ಮಾಡಿಲ್ಲ. ಹೆಚ್ಚು ಕಡಿಮೆ 1200ರಿಂದ 1300 ಜನಕ್ಕೆ ಅದರಿಂದ ಅಕಾಮಿಡೇಟ್ ಮಾಡ್ಬೋದು ಅನ್ನುವಂತಹ ಲೆಕ್ಕಾಚಾರ ಇರುತ್ತೆ. ಸೊ ಆದರೂ ಕೂಡ ಅದನ್ನ ಮಾಡಿಲ್ಲ. ಇದನ್ನು ಮಾಡಬೇಕು ಅನ್ನುವಂಥ ಒತ್ತಡ ಹೆಚ್ಚಾಗ್ತಾ ಇತ್ತು. ಹಾಗಾಗಿ ಈ ಸಾರಿ ಬಂದಂಥ ಸಂದರ್ಭದಲ್ಲಿ ಇದಕ್ಕೆ ಅಂತಲೇ ಒಂದು ದಿನ ಮುಂಚೆ ಬಂದು ನಿನ್ನೆ ರಾತ್ರಿ ಪೂರ್ತಿಯಾಗಿ ಇದರ ಕುರಿತಾಗಿ ಚರ್ಚೆ ನಡೆಸಿದ್ರು. ಅಂದ್ರೆ ಈಗ ಆಲ್ರೆಡಿ ಪ್ರಮುಖ ಒಂದು 100 ಹೆಚ್ಚು ಕಡಿಮೆ ಆಗೋಗಿದ್ದಾವೆ, 90 ಚಿಲ್ಲರೆ ಆಗೋಗಿದೆ. ಇನ್ನು ಉಳಿದಿದ್ದು 45 ಉಳಿದಿದ್ವು. ಆದರೆ ಅದರಲ್ಲಿ ಪ್ರಮುಖವಾಗಿ ಇರುವಂಥದ್ದು 22 ಅಂತ ಪಟ್ಟಿ ಆಗಿತ್ತು. ಅಂದರೆ ಒಂದು ಶಾಸಕರ ಸ್ಟೇಟಸ್, ಈಗ ಯಾರು ಶಾಸಕರು ಇರ್ತಾರೆ ಒಂದು ಕ್ಯಾಬಿನೆಟ್ ದರ್ಜೆ ಕೊಡಬಹುದಾದಂತಹ ಒಂದು ನಿಗಮ ಮಂಡಳಿಗಳು ಕೆಲವಿದ್ದಾವೆ. ಅಂಥವಕ್ಕೆ ಇವತ್ತು ಒಂದು ಪೂರ್ತಿ ಚರ್ಚೆ ಆಗಿದೆ ರಾತ್ರಿ. ಅದರಲ್ಲಿ ಪ್ರಮುಖವಾಗಿ 12 ಜನರಿಗೆ ಶಾಸಕರು ಮತ್ತೆ ಹಿರಿಯ ಕಾಂಗ್ರೆಸ್ ಮೆನ್ ಯಾರಿರ್ತಾರೆ ಅವರಿಗೆ ಕೊಡಬೇಕು ಅನ್ನುವಂಥ ಒಂದು ತೀರ್ಮಾನ ಆಗಿರೋದು. 22 ಚರ್ಚೆ ಆಗಿದೆ. ಅದರಲ್ಲಿ ಶಾಸಕರು ಮತ್ತೆ ಅವರಿಗೆ ಕೊಡುವಂಥದ್ದು ಒಂದು 12 ಅನ್ನುವಂಥ ತೀರ್ಮಾನ ಆಗಿದೆ. ಉಳಿದಂಥವು ಸಣ್ಣ ಪುಟ್ಟ ಅಲ್ಲಿಯೇ ತೀರ್ಮಾನ ಮಾಡ್ಕೊಳ್ಳಿ ಅನ್ನುವಂತಹ ಮಾಹಿತಿಯನ್ನ ಹೈಕಮಾಂಡ್ ರವಾನೆ ಮಾಡಿರುವಂಥದ್ದು. ಒಂದು ರೀತಿಯಲ್ಲಿ ಕಾರ್ಯಕರ್ತರು ಕೂಡ ಬಹಳ ಖುಷಿಯಲ್ಲಿತ್ತು. ನಮಗೂ ಕೂಡ ಒಂದು ಅಧಿಕಾರ ಸಿಗುವಂತಹ ಸಂದರ್ಭ ಬಂದಿದೆ, ನಾವು ಕೂಡ ಅಧಿಕಾರ ಹಿಡಿತೇವೆ ಅನ್ನುವಂಥದ್ದು. ಯಾಕಂದ್ರೆ 2 ವರ್ಷ ಕಳೆದ್ರೂ ಕೂಡ ಕಾರ್ಯಕರ್ತರಿಗೆ ಅಧಿಕಾರ ಸಿಕ್ಕಿಲ್ಲ ಅನ್ನುವಂಥ ಆರೋಪಗಳು ಪದೇ ಪದೇ ಕೇಳಿ ಬರ್ತಾ ಇತ್ತು. ಇದು ಹೈಕಮಾಂಡ್ ಮೇಲೆ ಕೂಡ ಒತ್ತಡ ಇತ್ತು. ಸೊ ಈ ಹಿನ್ನೆಲೆಯಲ್ಲಿ ಒಂದು ಚರ್ಚೆ ನಡೆದಿದೆ. ಈಗ CM DCM ಕರ್ನಾಟಕಕ್ಕೆ ಬಂದ ಮೇಲೆ ಅದರ ಒಂದು ಪಟ್ಟಿಯನ್ನ ಆಖೈರುಗೊಳಿಸುವಂತಹ ಏನು ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಆ ಪಟ್ಟಿಯನ್ನ ಅದಕ್ಕೆ ಒಂದು ಸೀಲ್ ಹಾಕಿ ಎಲ್ಲವನ್ನು ಕೂಡ ಯಾರ್ಯಾರಿಗೆ ಕೊಡಬೇಕು ಅನ್ನುವಂತಹ ವಿಲೇವಾರಿ CM DCM ಬೆಂಗಳೂರಿಗೆ ಬಂದ ನಂತರ ನಡೆಯುತ್ತೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ನಯನಾ.
Thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.